ಒಂದು ಅದ್ಭುತವಾದ ಗುನುಗುನುಗು ಅನ್ನೋ ಸಾಂಗ್ ಅಂತೂ ಕೇಳ್ತಾ ಇದ್ದೆ ಇವಾಗ ಕೇಳ್ತಾನೆ ಇರಬೇಕು ಅಂತ ಅನಿಸುತ್ತೆ ಒಂದು ಸರಳ ವಿರಳ ಪ್ರೇಮ ಕತೆ ಅಲ್ಲಿ ಸಾ ಪಕ್ಕದ ಮೇ ವಿ ಮೇಲೆ ಸಾ ಅಂತ ಇದೆ ಸರಳ ವಿರಳ ಎರಡೂ ಕೂಡ ಇದೆ ಸೊ ಈ ಸಿನಿಮಾದಲ್ಲಿ ನಮ್ಮ ಅಣ್ಣವರ ಮೊಮ್ಮಗ ವಿನಯ್ ರಾಜ್ಕುಮಾರ್ ಅವರು ಕೂಡ ಕಾಣಿಸ್ಕೊಂಡು ನಮ್ಮನ್ನು ರಂಜೋದಕ್ಕೆ ರೆಡಿ ಆಗಿದ್ದಾರೆ ಫೆಬ್ರವರಿ ಎಂಟಕ್ಕೆ ಈ ಸಿನಿಮಾ ರಿಲೀಸ್ ಆಗ್ತಾ ಇದೆ ನನ್ನ ಜೊತೆ ಇದೀಗ ವಿನಯ್ ರಾಜ್ಕುಮಾರ್ ಅವರು ಇದಾರೆ ಮಾತನಾಡಿಸ್ತಾ ಹೋಗ್ತೀನಿ ಸರ್ ನಮಸ್ತೆ ಹೇಗಿದ್ದೀರಾ ಚೆನ್ನಾಗಿ ನೀವು ನಾನು ಕೂಡ ಸೂಪರ್ ಆಗಿದ್ದೀನಿ ಸರ್ ಸಾಂಗ್ ಅಂತೂ ತುಂಬಾ ಅದ್ಭುತವಾಗಿತ್ತು ಮತ್ತೆ ಮತ್ತೆ ಕೇಳೋಣ ಅಂತ ಅನಿಸ್ತಿದೆ ಇಮಿಡಿಯೇಟ್ ಹೋಗಿ ರೀಲ್ಸ್ ಮಾಡೋಣ ಅಂತ ಕೂಡ ಅನಿಸ್ತಾ ಇದೆ ಸೊ ಏನ್ ಅನ್ಸ್ತು ಸರ್ ನಿಮಗೆ ನೋಡುವಾಗ ಅದೇ ಇದು ವೀರ್ ಸಮರ್ಥ್ ಅವರು ಈ ಸಿನಿಮಾಗೆ ಮ್ಯೂಸಿಕ್ ಡೈರೆಕ್ ಡೈರೆಕ್ಷನ್ ಮಾಡಿದ್ದಾರೆ ಆಲ್ಮೋಸ್ಟ್ ಒಂದು ಹತ್ತು ಸಾಂಗ್ ಇದೆ ಅಂದರೆ ಮೇಯ್ನ್ ಸಿನಿಮಾದಲ್ಲಿ ಒಂದು ನಾಲ್ಕು ಸಾಂಗ್ ಇದೆ ಮಿಕ್ಕಿದೆಲ್ಲ ಮ್ಯೂಸಿಕಲ್ ಬೆಚ್ಚು ಸೊ ಇದೊಂದು ಕಂಪ್ಲೀಟ್ ಒಂದು ಒಳ್ಳೆ ಮ್ಯೂಸಿಕಲ್ ಸಿನ್ಮಾ ಸೊ ಇದು ಗುಣುಗುಣುಗು ಅಂತ ಒಂದು ಹಾಡು ಸಚಿನ್ ಅವರು ಬರೆದಿದ್ದಾರೆ ಸೊ ಇದು ಫಸ್ಟ್ ಟೈಮ್ ಅವರು ಅವ್ರ ಡೆಬ್ಯೂ ಇದರಲ್ಲಿ ತುಂಬ ಚೆನ್ನಾಗಿದೆ ತುಂಬ ಲಿರಿಕ್ಸ್ ಅಂತೂ ತುಂಬ ಚೆನ್ನಾಗಿದೆ ಎಲ್ಲರೂ ನೀವು ಕೇಳಿದರೆ ನಿಮಗೆ ಗೊತ್ತಾಗುತ್ತೆ ಆಮೇಲೆ ಇದು ಮಲ್ಲಿಕಾ ಸಿಂಗ್ ಜೊತೆ ಬರೋ ಒಂದು ಸಾಂಗು ತುಂಬಾ ಇಷ್ಟ ಸರ್ ಸರಳ ಸರಳ ಅಂತ ಇದೆ ಆದ್ರೂ ಕೂಡ ಕೂಡ ಹತ್ತಿರವಾಗಿ ಹಿತವಾಗಿ ಕಾಣಿಸಬಹುದು ಅಂತ ಅನಿಸ್ತಾ ಇದೆ ಈ ಸಿನಿಮಾದ ಬಗ್ಗೆ ನೀವು ಹೇಳೋದಾದ್ರೆ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್ ನಿಮ್ಮ ಅಭಿಮಾನಿಗಳಿಗೆ ನಿಮ್ಮನ್ನ ಪ್ರೀತಿಸುವಂತ ಅಭಿಮಾನಿಗಳಿಗೆ ಅಂದ್ರೆ ಇದೊಂದು ಒಳ್ಳೆ ಫೀಲ್ ಗುಡ್ ಲವ್ ಸ್ಟೋರಿ ಇದರಲ್ಲಿ ತುಂಬಾ ಕ್ಯಾರೆಕ್ಟರ್ಸ್ ಗಳಿದೆ ಅಂದ್ರೆ ಒಂದು ಫ್ಯಾಮಿಲಿ ಕತೆ ಅಂದರೆ ಒಂದು ಚಿಕ್ಕಪೇಟಲ್ಲಿರೋ ಒಂದು ಫ್ಯಾಮಿಲಿ ಒಳಗಡೆ ಆಗುವ ಒಂದು ಕತೆ ಆಮೇಲೆ ಜೊತೆಗೆ ಒಂದಷ್ಟು ಕಾಮಿಡಿ ಇದೆ ಆಮೇಲೆ ಸುನಿಯವರ ಒನ್ ಲೈನ್ ವೈನ್ ಲೈನರ್ ಡೈಲಾಗ್ಸ್ ಇದೆ ಆಮೇಲೆ ಒಂದಷ್ಟು ಡೀಪ್ ಇಮೋಷನ್ಸ್ ಕೂಡ ಇದೆ ಸೊ ಒಂದು ಕಂಪ್ಲೀಟ್ ಲವ್ ಸ್ಟೋರಿ ಫೀಲ್ ಗುಡ್ ಡ್ರಾಮ್ ಕಾಮ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಎಂದು ಜರ್ನಿ ಶುರು ಆಗೋದು ಎರಡು ಸಾವಿರದ ಹದಿನಾಲ್ಕರಲ್ಲಿ ಸಿದ್ಧಾರ್ಥ ಸಿನಿಮಾದ ಮೂಲಕ ಈಗ ಇಲ್ಲಿ ಬಂದು ನಿಂತಿದ್ರೆ ಮತ್ತೆ ಮಾಸ್ ಆಗಿ ಆಕ್ಷನ್ ಸಿನಿಮಾದಲ್ಲಿ ಕಾಣಿಸ್ತೀನಿ ಅಂತ ಸ್ಟೇಜ್ ಮೇಲೆ ಕೂಡ ಹೇಳಿದ್ರಿ ಇದನ್ನು ಅಭಿಮಾನಿಗಳಿಗೆ ಮೊದಲೇ ಹೇಳಿದ್ರಿ ಸರಳ ಪ್ರೇಮ ಕತೆ ನೀವು ಅದನ್ನು ಸ್ವೀಕರಿಸಬೇಕು ಅಂತ ಹೇಳಿ ನಮಗೂ ಕೂಡ ಆಸೆ ಇದೆ ಫುಲ್ ಆ್ಯಕ್ಷನ್ ಆಗಿ ನಿಮ್ಮನ್ನು ನೋಡಬೇಕು ಅಂತ ಹೇಳಿ ಅದಕ್ಕೆ ಸಿದ್ಧತೆ ಯಾವ ಥರ ನಡೀತಾ ಇದೆ ಸರ್ ಅಂತ ಹೇಳಿ ಈಗಾಗಲೇ ಒಂದು ಸಿನಿಮಾ ಫಿನಿಶ್ ಆಗಿದೆ ಪೆಪ್ಪೆ ಅಂತ ಅದೊಂದು ಆ್ಯಕ್ಷನ್ ಸಿನಿಮಾ ಜೊತೆಗೆ ಗ್ರಾಮಾಯಣ ಒಂದು ಸಿನಿಮಾ ಮಾಡ ಅದು ಶೂಟಿಂಗ್ ನಡೀತದೆ ಸೊ ಅದೆರಡು ಕಂಪ್ಲೀಟ್ ಆಕ್ಷನ್ ಸಿನಿಮಾ ಸೊ ಅದಕ್ಕಿಂತ ಮುಂಚೆ ಇದು ಒಂದು ಸರಳ ಪ್ರೇಮಕತೆ ಕಂಪ್ಲೀಟ್ ಲವ್ ಸ್ಟೋರಿ ಹ್ಯೂಮರ್ ಕಾಮಿಡಿ ಆಮೇಲೆ ಒಳ್ಳೆ ಮ್ಯೂಸಿಕ್ ಇರೋ ಒಂದು ಸಿನಿಮಾ ಒಂದು ಸರಳ ಪ್ರೇಮಕತೆ ನಿಮ್ಮ ಪ್ರೇಮಕತೆ ಏನಾದರೂ ಹೇಳ್ಕೋಬೋದಾ ಅಂತ ಹೇಳಿ ಸ್ಕ್ರೀನ್ ಈ ಸಂದರ್ಭದಲ್ಲಿ ನಮ್ಮ ಅಪ್ಪು ಸರ್ ನಾನು ಎಂತ ಮಾಡ್ಕೊಳ್ಳೋದಾದ್ರೆ ಏನ್ ಹೇಳೋದಕ್ಕೆ ಪ್ರತಿಯೊಬ್ಬರ ಮನದಲ್ಲಿ ಪ್ರತಿಯೊಬ್ಬರ ಮನೆಯಲ್ಲಿ ಅವರು ಶಾಶ್ವತವಾಗಿದ್ದಾರೆ ದೇವರಾಗಿ ನೆಲೆಸ್ಬಿಟ್ಟಿದ್ದಾರೆ ಇಷ್ಟೆಲ್ಲ ಅಭಿಮಾನಿಗಳನ್ನ ನೋಡ್ತಾ ಇದ್ದೀರಾ ಅವ್ರು ಹೋದ ಬಳಿಕ ಅಭಿಮಾನಿಗಳು ತೋರುವಂತ ಪ್ರೀತಿಯನ್ನ ನೋಡ್ತಾ ಇದ್ದೀರಾ ನಿಮ್ಮನ್ನ ಅಭಿಮಾನಿಗಳು ಅವ್ರ ಅವ್ರನ್ನ ಅವರಲ್ಲಿ ನಿಮ್ಮನ್ನ ನೋಡ್ತಾ ಇದ್ದಾರೆ ಸೊ ಏನ್ ಹೇಳ್ತಾರೆ ಚಿಕ್ಕಮ್ಮನ ಪ್ರತಿ ಕ್ಷಣ ನೆನ್ಸ್ಕೊಂಡೆ ನೆನ್ಸ್ಕೊಂತೀವಿ ಪ್ರತಿದಿನ ನೆನ್ಸ್ಕೊಂತೀನಿ ಮನೆಯಿಂದ ಹೊರಡೋಕ್ಕಿಂತ ಮುಂಚೆ ಮನೆಗೆ ಬರಬೇಕಂದ್ರೆ ಫಸ್ಟ್ ಅವ್ರ ಒಂದು ಪಿಕ್ಚರ್ ನೋಡಿಬಿಟ್ಟೆ ಸ್ಟಾರ್ಟ್ ಮಾಡೋದು ದಿನಾನ ಸೊ ಅವ್ರ ಬಗ್ಗೆ ಹೇಳಬೇಕಂದ್ರೆ ಅವ್ರಿಗೆ ತುಂಬ ಇದೆ ಅವ್ರು ಹೇಳೋದಕ್ಕೆ ಅದು ಅವ್ರನ್ನ ಪ್ರತಿದಿನ ನೆನ್ಸ್ಕೊಳ್ತೀವಿ ಆಮೇಲೆ ನಮ್ಮ ಅಭಿಮಾನಿ ಅವರಲ್ಲಿ ನಾನು ಚಿಕ್ಕಪ್ಪನ ಯಾವಾಗಲೂ ನೋಡ್ತಾ ಇರ್ತೀನಿ ಸೊ ಎಲ್ಲೇ ಬಂದ್ರೂ ಅವ್ರ ಹೆಸರು ಅವ್ರು ಕೂಗ್ತಾನೆ ಇರ್ತಾರೆ ಸೊ ಚಿಕ್ಕಪ್ಪ ನಮ್ಮ ಜೊತೆನೇ ಅಂತ ಯಾವಾಗಲೂ ಅನ್ಸುತ್ತೆ ಸೆಟ್ಗೆ ಆಲ್ಮೋಸ್ಟ್ ಎಲ್ಲರೂ ಬಂದಿದ್ರು ಶಿವಣ್ಣ ಆಗಿರ್ಬೋದು ಗೀತಾಕ ಆಗಿರ್ಬೋದು ಅಶ್ವಿನಿ ಮೇಡಮ್ ಆಗಿರ್ಬೋದು ಎಲ್ಲರೂ ಕೂಡ ಬಂದು ನಿಮಗೆ ಪ್ರೀತಿಯನ್ನು ತೋರಿಸಿದ್ದಾರೆ ಅವ್ರಿಗೆ ಈ ಸಂದರ್ಭದಲ್ಲಿ ಅವ್ರ ಬಗ್ಗೆ ಹೇಳೋದಾದರೆ ನಿಮಗೆ ನಿಮ್ಗೆ ಇಷ್ಟೆಲ್ಲ ಬೆಂಬಲ ಕೊಡ್ತಾ ಇದ್ದಾರೆ ಅವ್ರ ಬಗ್ಗೆ ಹೇಳೋದಾದ್ರೆ ಏನು ಹೇಳೋಕೆ ಇಷ್ಟ ಅಂದರೆ ಯಾವಾಗಲೂ ನಮ್ಮ ಜೊತೆ ಇರ್ತಾರೆ ಅಂದರೆ ಈಗ ಸಿನಿಮಾ ಟ ಸಿನಿಮಾಗಂತಲ್ಲ ಯಾವಾಗಲೂ ಚಿಕ್ಕ ವಯಸ್ಸಿಂದ ಒಂದು ಮಗುವಿಂದ ಅವ್ರ ಜೊತೆಯೇ ಎಲ್ಲರೂ ಎತ್ತಿ ಆಡಿಸಿರೋದು ಅಂದರೆ ಎಲ್ಲರೂ ಜೊತೆಗಿರೋರು ಅದೇ ಖುಷಿಯಲ್ಲಿ ಕಷ್ಟದಲ್ಲಿ ಯಾವಾಗಲೂ ಜೊತೆಯಾಗಿರ್ತಾರೆ ಇಡೀ ಫ್ಯಾಮಿಲಿ ಸೊ ಅದು ಯಾವಾಗಲೂ ಹಂಗೆ ಇರುತ್ತೆ ಸೊ ಅದು ತುಂಬ ಒಂದು ಪ್ರೆಸ್ಟ್ ಅಂದರೆ ಒಂದು ಏನಂತಾರೆ ಗಿಫ್ಟ್ ಅದು ನಾನು ಕೂಡ ನಿಮ್ಮ ಫ್ಯಾಮಿಲಿಯ ಅಭಿಮಾನಿಯಾಗಿ ನಿಮ್ಮ ಅಭಿಮಾನಿಯಾಗಿ ನಿಮ್ದು ಒಂದು ಬಗ್ಗೆ ಒಂದು ಜೊತೆ ನೀವು ಹೇಗಿದ್ರಿ ಅಪ್ಪಾಜಿ ನಿಮ್ಮನ್ನ ಹೇಗೆ ಎಲ್ಲರೂ ಪ್ರೀತಿ ಮಾಡಿರ್ತಾರೆ ಮೊಮ್ಮಗ ಅಂದಾಗ ಒಂದು ಸ್ಪೆಷಲ್ ಕೇರ್ ಅಲ್ಲಿ ನಿಮಗೆ ಅಪ್ಪಾಜಿ ಅಂತ ಬಂದಾಗ ತಕ್ಷಣ ನೆನಪಾಗೋದೇನು ತಾತನ ಬಗ್ಗೆ ಏನು ನೆನಪಾಗುತ್ತೆ ಅದನ್ನ ಶೇರ್ ಮಾಡ್ಕೋಬಹುದ್ರ ನಮ್ಮ ಜೊತೆ ಕಳೆದ ಯಾವ್ದಾರು ಒಂದು ಒಳ್ಳೆ ಮೊಮೆಂಟ್ ಬಗ್ಗೆ ಹೇಳ್ಬಹುದಾ ತಕ್ಷಣ ನೆನಪಿಗೆ ಬರೋದಂದ್ರೆ ಊಟಾನೆ ಯಾಕಂದ್ರೆ ನಾನು ತುಂಬಾ ಊಟ ತಿಂತಿದ್ದೆ ಇವಾಗಲೂ ತುಂಬಾ ತಿಂತೀನಿ ಸೊ ನಮ್ಮ ತಾತಂಗೆ ಅದನ್ನ ನೋಡೋಕೆ ತುಂಬ ಇಷ್ಟ ಇರ್ತಾ ಇತ್ತು ಸೊ ನನ್ನ ನಾನು ಊಟ ಮಾಡೋದನ್ನ ಯಾವಾಗಲೂ ನೋಡ್ತಾಯಿದ್ರು ಅಂತ ಅವ್ರು ತುಂಬ ರಸಿಕ ಅಂತ ನನ್ನ ಕರಿತಾ ಇದ್ದು ಊಟ ತಿನ್ನೋದ್ರಲ್ಲಿ ಎಷ್ಟು ರಸಿಕತನೆಯಿಂದ ಊಟ ತಿಂತಾನೆ ಅಂತ ಯಾವಾಗಲೂ ಹೇಳ್ತಾಯಿದ್ರು ಸೊ ಅವ್ರು ಫಸ್ಟ್ ಅವ್ರಿಗೆ ಜ್ಞಾಪಸ್ಕೊ ಬಂದು ಅವ್ರನ್ನ ನ್ಯಾಪ್ಸ್ಕೊಂಡಾಗ ಊಟದ ಬಗ್ಗೆ ಇದು ಜ್ಞಾಪಕ ಬರುತ್ತೆ ಆಮೇಲೆ ಚಿಕ್ಕ ವಯಸ್ಸಿಂದನೂ ಅವ್ರ ಜೊತೆ ಒಂದೇ ಮನೇಲಿ ಬೆಳೆದಿದ್ದು ಸೊ ಈಗ ಅವರು ಯಾವಾಗಲೂ ನಮ್ಮ ಏನು ಥಾಟ್ಸಲ್ಲಿ ಇದ್ದೇ ಇರ್ತಾರೆ ಅದೇ ಫೈನಲಿ ಫೆಬ್ರವರಿ ಎಂಟಕ್ಕೆ ಬರ್ತಾ ಇದೀರಾ ನಾವೆಲ್ಲರೂ ಕೂಡ ತುಂಬಾ ಕ್ಯೂರಿಯಾಸಿಟಿಯಿಂದ ಕಾಯ್ತಾ ಇದೀವಿ ನೀವು ನಿಮ್ಮ ಅಭಿಮಾನಿಗಳಲ್ಲಿ ಸಿನಿಮಾ ಪ್ರಿಯರಲ್ಲಿ ಏನು ಹೇಳೋದಕ್ಕೆ ಇಷ್ಟಪಡ್ತೀರಿ ಫೈನಲಿ ಅದೇ ಫೆಬ್ರವರಿ ಏಟ್ ನಮ್ಮ ಒಂದು ಸರಳ ಪ್ರೇಮ ಕಥೆ ಸಿನಿಮಾ ರಿಲೀಸ್ ಆಗ್ತಿದೆ ಎಲ್ಲರೂ ಬಂದು ನೋಡಿ ಎಲ್ಲರಿಗೂ ತುಂಬಾ ಇಷ್ಟ ಆಗುತ್ತೆ ಒಂದು ಮ್ಯೂಸಿಕಲ್ ಸಿನಿಮಾ ಜೊತೆಗೆ ಕಾಮಿಡಿ ಇಮೋಷನ್ಸ್ ಆಮೇಲೆ ಒಂದು ಒಳ್ಳೆ ಫ್ಯಾಮಿಲಿ ಸಿನಿಮಾ ಸೊ ಎಲ್ಲರೂ ಬಂದು ಥಿಯೇಟರ್ ಅಲ್ಲಿ ನೋಡಿ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಸರ್ ஆல் ದಿ ಬೆಸ್ಟ್ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಎಸ್ ವೀಕ್ಷಕರೇ ಇದು ವಿನಯ್ ರಾಜ್ ಕುಮಾರ್ ಅವರ ಮಾತುಗಳು ನೋಡ್ತಾ ಇರಿ ಜಿ ಕನ್ನಡ ನ್ಯೂಸ್ ಸತ್ಯವೇ ಸತ್ಯ ಚೀವಾಲ ಪ್ರತಿ ಕ್ಷಣದ ಸುದ್ದಿಗಾಗಿ ಜಿ ಕನ್ನಡ ನ್ಯೂಸ್ ಆ್ಯಪ್ ಡೌನ್ಲೋಡ್ ಮಾಡಿ ಲೈವ್ ಟಿವಿ ಲೇಟೆಸ್ಟ್ ಅಪ್ಡೇಟ್ಸ್ ಎಂಟರ್ಟೈನ್ಮೆಂಟ್ ಲೈಫ್ ಸ್ಟೈಲ್ ಟೆಕ್ನಾಲಜಿ ಸುದ್ದಿ ನಿಮ್ಮ ಅಂಗೈಯಲ್ಲಿ